ಕೇವಲ ಒಂದು ಮಾಮೂಲಿ ಕಾರ್ಯಕ್ರಮ ಅಲ್ವೇ ಅಲ್ಲ. ನಿಮ್ಮ ಮೊಬೈಲ್ ಫೋನನ್ನು ಓಪನ್ ಮಾಡಿ ರೆಗ್ಯುಲರ್ ಆಗಿ ನೋಡ್ತಾ ಇದ್ರೆ ಅತ್ಯದ್ಭುತವಾದಂಥ ರೀಲ್ಸ್ ನಿಮ್ಮ ಮುಂದೆ ಬರುತ್ತೆ. ಅದು ನಮ್ಮ ಮಲೆನಾಡಿನ ಬದುಕು, ಅಲ್ಲಿನ ಮಹಿ ಮಹಿಳೆಯರ ಚಾತುರ್ಯ, ಅವರ ಸಂಸ್ಕೃತಿ, ಅವರ ಒಂದು ವಿಶೇಷ ಮಾತುಗಳು ನಮಗೆ ನಮ್ಮೂರಿಂದ ಏನ್ಲಾ ಅಂತ ಹೇಳಿದ ತಕ್ಷಣ ಕಿವಿಯೆಲ್ಲ ನೆಟ್ಕಾಗ್ಬಿಡುತ್ತೆ. ಅದೇ ಥರದ ಈ ಒಂದು ಆ್ಯಕ್ಟನ್ನು ನೋಡಿದ್ರೆ ಎಲ್ಲ ಮಲೆನಾಡಿಗರು ಫುಲ್ ಖುಷಿ ಪಡ್ತಾರೆ. ಅವರನ್ನ ನೀವು ನೋಡಿ ಐಡೆಂಟಿಫೈ ಮಾಡಿ ಯಾರು ಅಂತ. ನಿಮ್ಮ ನಮ್ಮ ಮುಂದೆ ಈಗ ಬರ್ತಾರೆ ಸುಶೀಲಕ್ಕ ಹಾಗೂ ತಾವರೆ. ಯಾರು ಅಂತ ಆಲ್ರೆಡಿ ಗೆಸ್ ಮಾಡಿರ್ತೀರಾ. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಸುಶೀಲಕ್ಕ ಹಾಗೂ ತಾವರೆ ಅವರಿಗೆ. ಅವರು ಯಾರು ಅಂತ ನೀವೇ ನೋಡಿ ಗೆಸ್ ಮಾಡಿ. ನಿಮ್ಮ ಜೋರಾದ ಚಪ್ಪಾಳೆ ನಮ್ಮ ಸುಶೀಲಕ್ಕ ಮತ್ತು ತಾವರೆಗೆ.
Hello, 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 check.
ಅಯ್ಯೋ, ನಮ್ಮನೆ ಗಂಡ್ಸು ಎತ್ಲಾರು ಒಂದೊಂಚು ಬಾಲೆ ಆಡ್ಸು ಮಗ್ನೆ ಅಂತ ಹೇಳಿದ್ರೆ ಎತ್ಲ ಸಾಯ್ತಾನ ಏನೋ. ಈ ಹಡ್ಬಿ ಬಾಲೆ ಹಾಲು ಕುಡಿಯಲ್ಲ, ನಿಪ್ಪಲ್ಲಾರು ಕುಡಿ ಕುಡಿ ಅಂತ ಹೇಳಿದ್ರೆ ರಾತ್ರಿಡೀ ನಿದ್ರೆ ಇಲ್ಲ.
ಹಲೋ, ಹಾ ಅದೇ ಸುಶೀಲಕ್ಕ ಮನೆ ಹತ್ರ ಹೋತಾ ಇದ್ದೆ ಕಣೆ ಪುಟಿ. ಅದೇ ಮುಕ್ ತೆಗ್ದು ಬೆಟ್ಟೆಲ್ಲ ನೋವಾ, ಆ ಹೆಂಗ್ಸೇನಾರು ಒಂಚೂರು ಅವ್ರಿಗೆ ಕೈ ಬಿಡ್ಸ್ಕೊಡ್ತದ ಅಂತ ಬಂದೆ.
ಅಯ್ಯೋ ತಾವ್ರಿ,
ಅಯ್ಯೋ ಸುಶೀಲಕ್ಕ,
ಈ ಕಡೆ ಬನ್ರಿ.
ಅಯ್ಯೋ ಮೈ ಕೈ ನೋವು ಕಣ್ರಿ.
ಹ್ಞೂ, ಎಂತದ್ರಿ?
ಅಯ್ಯೋ ನನ್ ಮೊಬೈಲ್.
ಅಲ್ಲ ಕಣ್ರಿ, ನಾನ್ ಮೊನ್ನೆಯಿಂದ ಅಂದಾಜ್ ಮಾಡೋದು ಎಂತದು ನಿಮ್ಮ ಅಕ್ಕರ ಮನೇಲೆಲ್ಲ ಹೋಗಿ ಎಂತದು ಅವ್ರಿಕಾಯಿ ತಂದಿರಾ?
ಹಾ
ನಮ್ಮನೆ ಸಾರಿಗಿರ್ಲ ಆತ.
ಹಾ
ನಾ ಎಂತ ಟಮಾಟೆ ಸಾರು ಮಾಡಿದ್ದು, ನಮ್ಮನೆ ಗಂಡ್ಸು ಎಂತ ನೀರ್ಗುಲ್ ಸಾರು ಮಾಡಿ ಅಂತ ತಗೊಂಡು ಹೊರಗಡೆನೆ ಚೆಲ್ಲಿದ್ದು ಕಣ್ರಿ.
ಹಾ ಅಯ್ಯೇ ಹೋತು, ಅದಕ್ಕೆಂತ ಬಂದಿತ್ರಿ?
ಎಂತ ಮಾಡೋಕತ್ತದೆ, ಡೈಲಿ ಕೋಳಿ ಮಾಂಸ ಕುರಿ ಮಾಂಸ ತಂದು ಮಾಡೋಕಾತ. ಕುರಿ ಒಂಬೈನೂರು ರೂಪಾಯಿ ಕೆಜಿ,
ಹಾ ಕೋಳಿ ಮತ್ತೆ ಮೂವತ್ತು ರೂಪಾಯಿ ಜಾಸ್ತಿ ಆಗಿದಲ್ರಿ.
ಮುನ್ನೂರು ರೂಪಾಯಿ ಕೆಜಿ. ನಿಮ್ ಗೌಡ್ರು ಹಿಂಡ್ ತಿಂದೆ ತಿಂದೆ ಹಾಳಾಗಿದ್ದು, ಇಷ್ಟು ರೇಟ್ ಆಗಿದ್ದು ಅಂತ ಹೇಳೋದು.
ಅದೇಯಾ? ಹಾ ನೀವ್ ಯಾವ ಜಾತಿ?
ಅಲ್ಲ ಹಂಗಲ್ಲ ಹೇಳೋದು ಹೇಳೋದು ಹಿಂಗೆ.
ಅಲ್ಲ ಅಲ್ಲ ಕಣ್ರಿ, ನಾನು ನಮ್ಮ ಅಕ್ಕರ ಮನೆ ಕಡೆ, ಅದೇ ಬೆಂಗಳೂರು ಕಡೆ ಗೊತ್ತಿಟ್ಟದಲ್ಲ, ಅವ್ರ ಕಡೆ ಅವ್ರಿಕಾಯಿ ಭಾರೀ ಮಾಡದ ಮಟನ್ ಸಾರಿಗಂತೆ.
ಹಾ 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 ಹ್ಞೂ. ಅಯ್ಯೋ, ನಮ್ಮ ಬಾಲೆ ಒಂಚೂರು ಮಲಗಿಸ್ಬರ್ತೀನಿ ಆಯ್ತಾ, ಇಲ್ಲೇ ಮಲಗಿಸ್ತೀನಿ.
ಹಾ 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 ನಿಧಾನ ನಿಧಾನ. ಹಾ
ಹಾ, ನಮ್ಮನೆ ಬಾಲೆ ಹಂಗಿಲ್ಲ ಇಲ್ಲ, ಅದೆಲ್ಲ ಹೇಳಿದ ಮಾತು ಕೇಳ್ತದೆ.
ಹಾ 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 ಹಾ
ಅಲ್ಲ ಕಣ್ರಿ, ಈ ಅವರೆಕಾಯಿ ನಂಗೆ ಇಷ್ಟನೇಯ. ಈ ಸಿಟಿಯವರೆಲ್ಲ ಜಾಸ್ತಿ ತಿನ್ನೋದಲ್ಲೇನ್ರಿ?
ಗ್ಯಾಸ್ ಅಲ್ಲೇನ್ರಿ?
ಗ್ಯಾಸ್ ನಿಮ್ಮ ಅಕ್ಕಗ ಅವ್ರ ಗಂಡನ ಪಕ್ಕ ರಾತ್ರಿ ಮಲ್ಗಕ್ ಆತದಂತೇನ್ರಿ?
ಮತ್ತೆಂತದ್ರಿ, ಬರೀ ಗ್ಯಾಸು. ಪಾಯಸಕ್ಕೆ, ಮಟನ್ ಸಾರಿಗೆ, ಆಮೇಲೆ ಇದು ಉಪ್ಪಿಟ್ಟಿಗೆ, ಹಾ
ಹಾ, ಉಪ್ಪಿಟ್ಟು. ಹಾ, ಅವ್ರು ಹೇಳ್ತಿದ್ಲು ಕೇಸರಿ ಬಾತಿಗೊಂದು ಹಾಕುದ್ಲಂತೆ, ಎಲ್ಲದಕ್ಕೂ ಅವರೆಕಾಯಿ ಅಂತೆ.
ಮತ್ತೆಲ್ಲದಕ್ಕೂ ಹಾಕೋದು.
ಹ್ಞೂ,
ಮತ್ತೆಂತದ್ರಿ, ಅಲ್ಲ ಕಣ್ರಿ, ನಾನ್ ನಿಮ್ ತರನೇ ತಾಳಿ ಸರ ಮಾಡ್ಕೊಂಡೆ.
ಹಾ ತಾಳಿ ಸರ?
ಹ್ಮ್
ಅಯ್ಯೋ ದೇವ್ರೆ, ಪ್ಯಾಸನದೆ.
ಹಾ ಇದು ಹದಿನೈದು ಗ್ರಾಮ್ ಕಮ್ಮಿ ಇಲ್ಲ ಅಂತೆ ನಮ್ಮನೆ ಇವಳು ಪುಟ್ಟಿ ಮಾಡಿಸ್ಕೊಟ್ಟಿದ್ದು.
ಎಷ್ಟು ಗ್ರಾಮು ಪುಟ್ಟಿ? ಹದಿನೈದು ಗ್ರಾಮ್ ಅಂದ್ರೆ ಈಗಿನ ಲೆಕ್ಕದಲ್ಲಿ ಸುಮಾರು ಒಂದು ಒಂದ್ ಲಕ್ಷದ ಎಪ್ಪತ್ ಸಾವಿರ ಆಗುದ್ಲೇನ್ರಿ?
ಹಾ ಹ್ಞೂ ಕಣ್ರಿ.
ಅಲ್ಲ, ನಮ್ಮನೆ ಅಕ್ಷಲಿ ಐದ್ ಗ್ರಾಮಿಗೆ ಮಾಡ್ಯಾನ ನೋಡಿ ಇಲ್ಲಿ, ಐದೇ ಗ್ರಾಮ್ ಇದಕ್ಕೆ, ಐದ್ ಗ್ರಾಮ್.
ಹಾ ಹಾ ಇಲ್ಲ ಕಣ್ರಿ, ನಮ್ ಪುಟ್ಟಿ ಹೇಳಿದ್ಲು, ಅದೇ ನಾನು ಸುಶೀಲಕ್ಕನ್ ಸರ ಭಾರಿ ಚಂದ ಅದೇ ಅಂದಿದ್ನಾ.
ಹಾ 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 ಅದೇ ನಾನ್ ದೇವಸ್ಥಾನಕ್ಕೆ ಬಂದ ನಂಗೆ ಗೊತ್ತಿಲ್ದಂಗೆ ಫೋಟೋ ಹೊಡೆದು ಕಳ್ಸಿದ್ರಲ್ಲ.
ಹಾ ಹಾ ಅದನ್ನ ಡಿಸೈನ್ ಕಳ್ಸಿದ್ನಾ, ಇದೇ ಸೇಮ್ ಟು ಸೇಮ ಇದೇ ಮಾಡಿದ್ದು.
ಹಾ ತಡೀರಿ, ಇವಾಗ ನಾನ್ ನಮ್ಮ ಅಕ್ಷಲ್ರಿ ಫೋನ್ ಹೊಡೆದೇ ಕೇಳ್ತೀನಿ.
ಇಲ್ಲ ಕಣ್ರಿ, ಹದಿನೈದು ನಾನು ಚೀಟಿ ಚೀಟಿ ತೋರಿಸ್ತೀನಿ ಬೇಕಾರೆ.
ಇಲ್ಲ ಚೀಟಿ ಗೀಟಿ ಬೇಡ.
ಹಾ
ಹಲೋ ಅಕ್ಷಲ್ರಿ, ನಾನ್ ಕಣ್ರಿ ಕರ್ಗಣೆ ಸುಶೀಲ. ಓ ಹೌದಾ? ಹ್ಞೂ, ಅದೇ ನಂಗೊಂದು ಗಿಟ್ಟದ ಇದೊಂದು ತಾಳಿ ಸರ ಮಾಡ್ಕೊಟ್ಟಿದ್ರಲ್ಲ. ಹಾ ಅದೇ ಕಣ್ರಿ, ಗುಂಡು ಕರಿಮಣಿ ಎಲ್ಲ ಇತ್ತಲ್ಲ. ಹಾ ಓ ಐದ್ ಗ್ರಾಮ್ ಏನ್ರಿ? ಓ ಹಾ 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 ಸರಿ ಸರಿ. ಅಲ್ಲ ಕಣ್ರಿ, ಐದ್ ಗ್ರಾಮ್ ಅಂತೆ ಕಣ್ರಿ,
ಇಲ್ಲ ಕಣ್ರಿ, ಏನೋ ಒಂದ್ ಮಾತಿಗೆ ಹೇಳ್ದೆ ಮರ್ಯಾದೆನೆ ತೆಗಿಯೋದೇನ್ರಿ?
ಹದಿನೈದು ಗ್ರಾಮು ಉಮಾ ಗೋಲ್ಡ್ ತರ ಕಾಣ್ತದೆ.
ಹ್ಞೂ ಕಣ್ರಿ, ನಿಮ್ ಲೇಟ್ ವೇಟು, ನಂದು ಫುಲ್ಲು ಗಟ್ಟಿ ಕಣ್ರಿ.
ಇಲ್ಲ ಲೇಟ್ ವೇಟ್ ಅಲ್ಲ, ನಂದು ಗಟ್ಟಿನೇ.
ಹಾ ಅಲ್ಲ ಕಣ್ರಿ,
ಅಲ್ಲ, ನಿಮ್ದೊಂಚೂರು ಉಮಾ ಗೋಲ್ಡ್ ತರ ಕಾಣ್ತದೆ ಕಣ್ರಿ.
ಇಲ್ಲ ಕಣ್ರಿ, ಉಮ್ಮ ಗೋಲ್ಡ್ ಅಲ್ಲ ಇದು, ಬಂಗಾರದ್ದು.
ಹಾ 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 ಹಾ
ಅಲ್ಲ ಕಣ್ರಿ, ನಂಗೆ ಹೋಸತಿ ಮುಕ್ಟ್ ತೆಗ್ದು ತೆಗ್ದು ಪೂರ ಹೆಬ್ಬೆಟ್ಟು ಕೊಳ್ತೋದಂಗ ಆಗಿತ್ತು.
ಹಾ ಹಾ
ಆಮೇಲೆ ಅದು ಮರ್ಗೆಣ್ಸು ಬರ್ತದಲ್ಲ, ಅದನ್ನ ಅರ್ಧ ಹಚ್ಚಿದ್ದ, ಪರವಾಗಿಲ್ಲ, ಅದೊಂಚೂರು ಅವರೆಕಾಯಿ ಬಿಡ್ಸ್ಕೊತೀರಾ ಅಂತ ಬಂದೆ ಕಣ್ರಿ.
ಹಾ ಹಾ ಹೌದೌದು ಬಿಡ್ಸೋಣ.
ಹಾ
ನನ್ಗೂ ಸಾರಿಗೆ ಎಂತದಿಲ್ಲ, ಒಂದು ಅರ್ಧ ಕೆಜಿ ಕೊಟ್ಟು ಹೋಗಿ ಆತ. ಮೊನ್ನೆ ನಮ್ಮನೆ ಪುಟ್ಟ ಜೋರಾಗಿ ನಗೇಡೋದು ಕಣ್ರಿ.
ಹಾ ಹಾ
ನಾನು ರಾತ್ರಿ ಎಂತದೋ ಇವನಿಗೆ ಎಂತದೋ ಆತು ಅಂತ ಅವತ್ ಬೇರೆ ದೇವಸ್ಥಾನಕ್ಕೆ ಹೋಗಿ ಗಣ ಬೇರೆ ಕೇಳಿಸ್ಕೊ ಬಂದಿವ, ಹೋ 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 ಅನ್ನೋದು.
ಹಾ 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 ಹಾ
ನಾನ್ ಬಂದ್ ನೋಡ್ತೀನಿ, ಆ, ಒಂಥರ ಗಾಡ್ರಾಜಿನ ಫೋಟ, ಗಾಡ್ರಾಜ್ ಒಳಗಡೆ ಐನೂರು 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 ರೂಪಾಯಿ ನೋಟು.
ಹಾ ಹಾ
ಅದ್ ನಿಮ್ಮನೆ ಗಾಡ್ರಾಜ್ ಅಲ್ಲೇನ್ರಿ?
ಇಲ್ಲ ಕಣ್ರಿ, ನಾನ್ ನಮ್ಮನೆಗೆ ಹಡ್ರಜಲ್ಲ.
ಎಂತ ಹಡ್ಬಿ ಬುದ್ಧಿನ್ರಿ. ಮೊನ್ನೆ ಬಂದು ಐನೂರು ರೂಪಾಯಿ ಕೊಡಿ ಅಂದ್ರೆ ಇಲ್ಲ ಅಂತ ಹೇಳಿದ್ರಿ. ಯಾರಿಗೋ ತೆಗ್ದು ಫೋಟೋ ಟೇಟಸಿಗೆ ಹಾಕಿರ, ನಮ್ ಪುಟ್ಟ ನೋಡ್ ನಗೆ ಆಡ್ತಾ ಇದ್ದ.
ಇಲ್ಲ ಕಣ್ರಿ. ಶೋ ಈಶ್ವರ, ಟೆಟಸಿಗಾಗಿತ್ತೇನ್ರಿ?
ಹ್ಞೂ
ನೀವ್ ಹೇಳಾರ ಸಾಯ್ಬಾರ್ದೇನ್ರಿ?
ಅಲ್ಲ, ನಿಮಗ್ ವಾಟ್ಸಪ್ ಎಲ್ಲ ಮಾಡಕ್ ಬರ್ಲ ಅಂದ್ರೆ ಎಂತಕ್ಕೆ ಹಾಕದ್ರಿ?
ತೂ
ಸೆಲ್ಫಿ ಎಲ್ಲ ನೋಡಿದ್ರೆ ಹಿಂಗ್ ತಗೊಳೋದು, ಆಮೇಲೆ ಫೋಟೋ ಗೀಟ ಎಲ್ಲ ತೆಗೆದು ಹಾಕೋದು. ನಾನೊಂದು ಐನೂರು ರೂಪಾಯಿ ಕೇಳಿದ್ರೆ ಕೊಡ್ಲ.
ಅಯ್ಯೋ ಇಲ್ಲ ಕಣ್ರಿ, ನಮ್ಮನಿದಲ್ಲ ಕಣ್ರಿ ಅದು. ಬೇ ನಮ್ಮ ಅಕ್ಕನ ಮನಿದೇನ ಕಳ್ಸಿದ್, ನಾನು ಹಾಕಿದ್ದೇನ, ಅದು ಮಿಸ್ ಮಿಸ್ ಆಗಿತ್ತು.
ಹಾ ಹ್ಞೂ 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 ಸರಿ ಬಿಡಿ, ಆತು ಬಿಡ್ಸಿ, ಇನ್ನೆಂತ ಮಾಡಕ್ಕಾಗ್ತದೆ.
ಹಾ ಹಾ
ನನ್ಗೇನಂದ್ರೆ ಒಂಥರ ವಿಶ್ವಾಸ ಅಲ್ಲೇನ್ರಿ.
ಅದೇ ಅದೇ.
ನಾನು ಇಂಥವ್ರನ್ನೇ ಕೇಳ್ಬೇಕು, ಇನ್ನು ಯಾರನ್ನಾರ ಕೇಳ. ವಿನೋದಕ್ಕನ ಹತ್ರ ಒಂಚೂರು ಚೆನ್ನಾಗ್ ಅದೀನಿ, ಕಾಪಿ ಕುಯ್ಯಕ್ಕೆ ಮತ್ತೆ ಗದ್ದೆ ಕುಯ್ಲಿಗೆಲ್ಲ ಬರ್ತಾರೆ, ಇಲ್ಲ ಅಂತ ಹೇಳದ್ಲ.
ಹಾ ಹಾ ಇಲ್ಲ ಅದೇ ಅದೇ
ಆಚಿಂದ ಈಚಿಗೆ ತಂದು ಹೇಳುದ್ ಕಣ್ರಿ.
ಕೊಂಕು ಕಣ್ರಿ, ಕುನಂಗ ಜಾಸ್ತಿ.
ಕೊಂಕು ಕುನಂಗ ಜಾಸ್ತಿ. ನಮ್ಮನೆ ಸಾರು ಮಾಡ್ರೆ ಅವ್ರ ಮನೆ ಸಾರು ಉಪ್ಪು ಅನ್ನೋದು, ನಮ್ಮನೆ ಗಂಡ ಒಂಚೂರು ಎಂತಾರು ಜೋರಾಗಿ ಮಾತಾಡಿದ್ರೆ ಸಾಕು, ತಗೊಂಡೋಗಿ ಹೇಳ.
ಹಾ ಹೇಳತ್ತು ಬರೀ ಅನಿಷ್ಟ ಬುದ್ಧಿ ಕಣ್ರಿ.
ಹ್ಞೂ
ಹ್ಮ್.
Thank you.
ಸೊ ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಮಲೆನಾಡು ಭಾಗದಲ್ಲಿ ಆ, ಮಾತಾಡ್ತೀವಿ. ನಮಗೆ ಗೊತ್ತಿಲ್ಲ, ಮೋಸ್ಟ್ಲಿ ನೀವು ಏಡಿ ಕಡಿಯೋದೆಲ್ಲ ವೈರಲ್ ಆಗಿದ್ರೆ ಅದು ನಮ್ಮದೇ ರೀಲ್ಸ್. ನಾವು ಯಾವತ್ತೂ ಈ ಥರ ಸ್ಟೇಜಲ್ಲಿ ಚಿನ್ನ ನಾವು ಸ್ಟೇಜಲ್ಲಿ ಈ ಥರ ಪರ್ಫಾರ್ಮ್ ಮಾಡಿಲ್ಲ. ಸೊ ನಮ್ಮ ರೀಲ್ಸ್ ನೋಡಿ ನಮ್ಮನ್ನ ಕಾರ್ಯಕ್ರಮಕ್ಕೆ ಕರೆಸಿದ್ದು ಜೈರಾಮ್ ರಾಯ್ಪುರ ಸರ್ ಅವ್ರಿಗೆ thank you so much sir. ಇದನ್ನ ನೀವು ಮಾಡಬೇಕು ಈ ವೇದಿಕೆಯಲ್ಲಿ ಅಂತ ಹೇಳಿದ್ರು. ಮೋಸ್ಟ್ಲಿ ಜನ ಸ್ವಲ್ಪ ಕಡಿಮೆ ಇದ್ದೀರಿ, ನೋಡಿದವರು ಕಡಿಮೆ. ನೋಡಿದ್ರೆ ಯಾರಾದ್ರೂ ರೀಲ್ಸ್ನ ಇನ್ಸ್ಟಾಗ್ರಾಮ್ ಅಲ್ಲಿ? ಓ, ತುಂಬಾ ಜನ ನೋಡಿದೀರಾ. Thank you so much, thank you.
ನಮ್ಮ ಇಂಥ ಅದ್ಭುತ ಕಲಾವಿದೆಯರಿಗೆ ಬರಲಿ ಜೋರಾದ ಚಪ್ಪಾಳೆ. ನಾವು ಒಬ್ರು ನೂರಕ್ಕೆ ಸಮ ಅಂತ ಅನ್ಕೊಂಡು ನೋಡಿರಿ. Thank you. ನಿಮ್ಮ ರೀಲ್ಸು ಮತ್ತಷ್ಟು ವೈರಲ್ಲು, ಬ್ಯಾಕ್ಟೀರಿಯಲ್ಲು, ಫಂಗಲ್ಲು ಏನೇನು ಬೇಕೋ ಎಲ್ಲ ಆಗಲಿ. ಎಲ್ಲರಿಗೂ ಶೇರ್ ಮಾಡಿ, ನಾವು ಸಹ ನೋಡುವ, ಮತ್ತೆ ಫರ್ದರ್ ಶೇರ್ ಮಾಡ್ತೀವಿ. ಹೆಣ್ಮಕ್ಳು ಹಾಸ್ಯ ಮಾಡೋದು ಅಷ್ಟು ಈಸಿ ಅಲ್ಲ. Wonderful, wonderful. More power to you.